ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈಗ ನಿಮ್ಮ ಎದುರಿಗೆ ತೋರಿಸ್ತಿರುವಂಥ ನನ್ನ ಬೋನ್ಸಾಯಿ ಕುರಿತ ಈ ದಿನದ ಎರಡನೇ ವಿಡಿಯೋ ಇದು. ಈಗ ನಾನು ಕೆಲವು ಬೋನ್ಸಾಯಿಗಳನ್ನೆಲ್ಲ ಟ್ರಿಮ್ ಮಾಡಿಕೊಂಡು ಹೇಗೆ ರಿಪ್ಲೇಸ್ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನಿಮಗೆ ಬೋನ್ಸಾಯಿ ಬೆಳೆದ ಮೇಲೆ ತೋರಿಸೋದೆಲ್ಲ ಸುಲಭನೇ ಇರುತ್ತೆ, ಆದರೆ ಇದು ಸ್ಟಾರ್ಟಿಂಗಲ್ಲಿ ಮಾಡೋದು ಹೇಗೆ ನೋಡಿ. ಇದು ಆಳವಿಲ್ಲದ ಪಾಟ್. ಬೋನ್ಸಾಯಿ ಅಂದ್ರೇ ಆಳವಿಲ್ಲದ ಕುಂಡಗಳಲ್ಲಿ ಬೆಳೆಸೋದು ಅಂತ ಹೇಳಿ. ಒಂದೊಂದು ಸಲ ನಾವು ಪಾಟೆಲ್ಲ ನಮಗೆ ಈ ಥರ ಸ್ಕ್ವೇರೆಲ್ಲ ಇಷ್ಟ ಆಯಿತು ಅಂತ ಎಲ್ಲ ತಂದುಬಿಡ್ತೀವಿ, ಆದರೆ ಕೆಲವು ಸಲ ಹೋಲೇ ಇರೋದಿಲ್ಲ. ಕೆಲವು ಪಾಟ್ಗಳಿಗೆ ಹೋಲಿರಲ್ಲ. ಅವರು ಮಾಡೋರು ಮಾಡೋ ಅವಸರದಲ್ಲೇ ಎಲ್ಲದಕ್ಕೂ ಮಾಡಿರ್ತಾರೆ, ಯಾವುದಕ್ಕೋ ಕೆಲವಕ್ಕೆ ಮಾಡಿರಲ್ಲ, ಅಂಥ ಪಾಟೇ ನಮಗೆ ಸಿಕ್ಬಿಟ್ಟಿರುತ್ತೆ. ನನಗೂ ಕೂಡ ಹಾಗೆ ಆಗಿತ್ತು. ಇದೊಂದು ಪಾಟ್ ಹಾಗೆ ಎತ್ತಿಟ್ಟಿದ್ದೆ. ಇದಕ್ಕೆ ಎಲ್ಲದಕ್ಕೂ ಚೆನ್ನಾಗೆ ಹೋಲಿತ್ತು, ಇದಕ್ಕೊಂದು ಹೋಲಿರಲಿಲ್ಲ. ಈ ಹೋಲಿರೋಂಥ ಪಾಟೇ ಬೇಕು ಇದಕ್ಕೆ. ತಂದಾಗ ಹೋಲಿಲ್ಲ ಅಂದರೆ ನಾವೊಂದು 3-4 ಆದರೂ ಹೋಲ್ ಮಾಡ್ಕೋಬೇಕು. ನಾನು ಇಷ್ಟೊತ್ತು ಇದೆಲ್ಲ ಸುಮ್ಮನೆ ಮಣ್ಣು ತುಂಬಿಟ್ಟಿದ್ದೆ, ಈ ಥರ ಹೋಲ್ ಮಾಡಿಕೊಂಡೆ ನೋಡಿ. ಹಿಂಭಾಗದಲ್ಲೆಲ್ಲ ಈ ಥರ ಹೋಲ್ ಮಾಡಿಕೊಂಡು ನಾವು ಗಿಡ ನೆಟ್ಟಾಗ ಯಾವುದೇ ಅದು ದೊಡ್ಡ ಪಾಟ್ ಬೇಕಾರಾಗಲಿ ಇದಾಗಲಿ ಅದು ಕೊಳಿಬಾರ್ದು. ಆ ಬೇರು ಕೊಳ್ತು ಬಿಡುತ್ತೆ. ಅಡಿಲೆ ನೀರು ದಿನ ದಿನ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ತಗೊಂಡು ಅದು ಹೋಗ್ತಾ ಇರಬೇಕು ಹೋಲಲ್ಲೇ. ಥರ ಕಾಲುವೆ ಥರ, ನೀರಿಂದು ಕಾಲುವೆ ಥರ. ಅದೇನಾದರೂ ನೀರೆಲ್ಲ ಹಾಗೇ ನಿಲ್ತು ಅಂದರೆ ಕೊಳೆಯೋಕ್ಕೆ ಶುರು ಆಗಿಬಿಡುತ್ತೆ ಗಿಡಗಳೆಲ್ಲ. ಹಾಗಾಗಿ ನೋಡಿ, ಈ ಥರ ಹೋಲಿರೋಂಥ ಪಾಟ್ ಇರಲಿ, ಇಲ್ಲಲ್ದಿದ್ರೆ ಇಲ್ಲಿ ಇಲ್ಲಿ ಎಲ್ಲೋ ಒಟ್ಟು ಈ ತಳದಲ್ಲೇ ಒಂದೆರಡು ಮೂರು ಕಡೆ ಇರುತ್ತದೆ. ಈ ಗಿಡ ನೆಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಈ ಥರ ಕಲ್ಲೆಲ್ಲ ಹಾಕ್ಕೊಂಡ್ರೆ ನಾನೀಗ ಬೋನ್ಸಾಯಿ ಏನು ಆಲದ್ದು ಬೋನ್ಸಾಯಿ ಎಲ್ಲ ಟ್ರಿಮ್ ಮಾಡಿಬಿಟ್ಟು ರಿಪ್ಲೇಸ್ ಮಾಡ್ತಾಯಿದ್ದೀನಿ. ಇದು ಯಾಕೆ ಕಲ್ಲು ಹಾಕ್ಕೋಬೇಕು? ಈ ಥರ ಹೋಲೆಲ್ಲ ಸ್ವಲ್ಪ ಕವರ್ ಮಾಡ್ಕೋಬೇಕು. ಅದು ಅಡಿಯಿಂದ ನೀರು ಹೋಗುತ್ತೆ, ಹೋಗಲಿ. ಮಣ್ಣು ಏಕ್ದಮ್ ಮಣ್ಣು ಸೋರು ಹೋಗದಿದ್ದಂಗೆ ಈ ಥರ ಪಾಟಿಂದೆಲ್ಲ ಒಡೆದಿರೋಂಥ ಚೂರಿರುತ್ತೆ, ಅದು ಹೀಗೆ ನಾವು ಇಟ್ಕೋಬೋದು. ಅದ್ರ ಮೇಲೆ ಈ ಥರ ತಯಾರು ಮಾಡಿಕೊಂಡು ಏಕ್ದಮ್ ಮಣ್ಣು ಹಾಕ್ಬಿಟ್ರೆ ನೈಸಾಗಿ ಕುತ್ಕೊಂಡ್ಬಿಡುತ್ತೆ ಅದು. ಸ್ವಲ್ಪ ಅಡಿಲೆ ಅದಕ್ಕೆ ಅವು ಗಿಡಗಳು ಕೆಳಗಡೆ ಹೇಗೆ ಅದಕ್ಕೆ ಅನುಕೂಲವಾಗಿರುತ್ತೋ ಹಾಗೆ ಮೇಲ್ಗಡೆ ಬೆಳೆಯುತ್ತೆ. ಸಾಕು ಇಷ್ಟು. ನಾನು ಕೆಲವು ಸಲ ಮರಳು, ಸಣ್ಣ ಜಲ್ಲಿಕಲ್ಲು ಎಲ್ಲ ಹಾಕ್ತೀನಿ. ಇದು ನಡೆಯುತ್ತೆ. ಈ ಥರದ ಕಲ್ಲು ತುಂಬ ಇದೆ, ಹೀಗಾಗಿ ಇದು ಹಾಕ್ತಿದ್ದೀನಿ. ಆಮೇಲೆ ಹೀಗೆ ಸ್ವಲ್ಪ ಕೆಳಗಡೆ ಏಕ್ದಮ್ ಉದ್ರುದ್ರು ಮಣ್ಣು ಹಾಕೋಕ್ಕಿಂತ ಈಗೇನು ನಾನು ಬೋನ್ಸಾಯಿ ತೆಗ್ದಿದ್ನಲ್ಲ ಅದರದ್ದೇ ಪಾಟಿಂದು ಹೀಗೆ ಹೆಂಟೆ ಮಣ್ಣುಗಳನ್ನು ಹಿಂಗೆ ಹಾಕ್ತೀನಿ.
ಈ ಥರ ಹೆಂಟೆಂಟೆ ಇರಲಿ, ಇದು ಎಕ್ದಮ್ ಪುಡಿ ಮಾಡಿ ಹಾಕೋದು ಬೇಡ. ಅದೇ ಅದರದ್ದೇ ಏನು ನಾನು ಅದರದ್ದು ಗಿಡ ತೆಗ್ದಿದ್ನಲ್ಲ, ಆ ಪಾಟಿಂದ ತೆಗೆದಿದ್ದೆ, ಬೇರೆ ಪಾಟಲ್ಲಿತ್ತದು, ಅದೇ ಮಣ್ಣನ್ನೇ ನಾನು ಈಗ ಹಾಕ್ತಾಯಿದ್ದೀನಿ. ಈ ಮಣ್ಣಿಗೆ ಏನೇನು ಸ್ವಲ್ಪ ಜೇಡಿ ಮಣ್ಣು, ಕೆಮ್ಮಣ್ಣು, ಮರಳು ಎಲ್ಲ ಮಿಕ್ಸ್ ಆಗಿರೋಂಥದ್ದು ಇದು. ತುಂಬ ನೈಸ್ ಮಣ್ಣು ಆಗಿಬಿಟ್ರೆ, ಈ ಎರೆಮಣ್ಣೆಲ್ಲ ಆಗಿಬಿಟ್ರೆ ಟೈಟ್ ಬೇರು ಹೀಗೆ ಬಿಡೋಕ್ಕೆ ಅವಕಾಶ ಆಗಲ್ಲ. ಮಿಕ್ಸ್ ಆಗಿ ನಾನು ಸ್ವಲ್ಪ ಈ ಥರ ನೋಡಿ, ಸ್ವಲ್ಪ ಜೇಡಿ ಮಣ್ಣು, ಆಮೇಲೆ ಕೆಮ್ಮಣ್ಣು, ಇದೆಲ್ಲ ಮಿಕ್ಸ್ ಆಗಿ ಇರೋಂಥದ್ದು. ಇದವಾಗ ಒಂಥರ ಗೊಚ್ಚು ಗೊಚ್ಚು ಥರ ಆದರೆ ಒಳ್ಳೆಯದು. ಆಮೇಲೆ ನೋಡಿ ಹೀಗೆ ಈ ಥರ ಹುಡಿ ಮಣ್ಣು. ಈಗ ನಾನು ಹೀಗೆ ಮಾಡ್ಕೊಂಡಿರ್ತೀನಲ್ಲ, ಎಲ್ಲ ಸೇರಿಸ್ಕೊಂಬಿಟ್ಟಿದ್ದಕ್ಕೆ ಈಗ ಈ ಗಿಡ ಎಷ್ಟು ಟ್ರಿಮ್ ಆಯಿತು ನೋಡಿ. ನಿಮಗೆ ಬೆಳಗ್ಗೆ ನಾನು ಬೆಳಗ್ಗೆ ಅಂದರೆ ಮಾಡಬೇಕಾದ್ರೆ ತೋರಿಸಿದಾಗ ಅದು ಎಷ್ಟು ಅದರದ್ದು ಬೇರೆಲ್ಲ ಇತ್ತಲ್ಲ, ಅದ್ರ ತುಂಬ ಒಂಥರ ಅನುಪಯುಕ್ತ ಬೇರಿತ್ತು ನೋಡಿ. ನೋಡಿ ಎಷ್ಟು ಎಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ ಇದನ್ನು ನಾನು. ಅದರ ಅನುಪಯುಕ್ತ ಬೇರು, ಆಮೇಲೆ ಅದರದ್ದು ತಾಯಿ ಬೇರು ಅಂತ ಒಂದು ಶುರುವಿಂದ ಹೋಗಿರುತ್ತಲ್ಲ, ಅದು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಎಲ್ಲ ಹೀಗೆ ಕಟ್ ಮಾಡಿ ತೆಗ್ದಿದ್ದೀನಿ. ಅದು ಹೇಗಾಗುತ್ತೆ ಅಂದರೆ ಸೊಟ್ಟ ಪಟ್ಟ ಎತ್ಲೆತ್ಲಾಗೂ ಹೋಗಿ ಅದ್ರ ಕೆಳಗೆಲ್ಲ ಸಿಕ್ಕಾಪಟ್ಟೆ ಬೇರಾಗ್ಬಿಟ್ಟು ಅದಕ್ಕೆ ಬೇಕಿರಲ್ಲ, ಅದಕ್ಕೆ ಎಷ್ಟು ಬೇಕೋ ಆಹಾರ ಹೋಗೋಕ್ಕೆ ಎಷ್ಟು ಬೇಕೋ ಅಷ್ಟು ಅಂಥದ್ದೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ತೆಗ್ದು ಇವಾಗ ನೋಡಿ, ಇದಕ್ಕೆ ಕರೆಕ್ಟಾಗಿ ಕೂರ್ಸೋಕ್ಕೆ ತೀರಾ ಬರೀ ಮಣ್ಣು ಹಾಕದೆ ಹಾಗೇನೂ ಕೂರ್ಸೋಕ್ಕೆ ಹೋಗಬಾರ್ದು, ಫುಲ್ ಮಣ್ಣು ಹಾಕಿ ಮೇಲ್ಮೇಲೂ ಕೂರಿಸ್ಬಾರ್ದು. ಈ ಥರ ಒಂದು ಮೀಡಿಯಮ್ ಸೈಜಲ್ಲಿ ಮೀಡಿಯಮ್ ಆಗಿ ನೋಡಿಕೊಂಡು ನೋಡಿ ಇವಾಗ ಇದನ್ನು ಟೈಟ್ ಮಾಡ್ಕೋಬೇಕು. ಈ ಸುತ್ತಲೂ ಹೀಗೆ ಇವಾಗ ಏನು ಮಣ್ಣು ಹಾಕಿದ್ವಲ್ಲ, ಫಸ್ಟ್ ಟೈಟ್ ಮಾಡಿಕೊಂಡು ಆಮೇಲೆ ನಾವು ಮಣ್ಣು ತುಂಬೋದು. ನೋಡಿ ಗಿಡ ಹೇಗೆ ಈ ಥರ ಟ್ರಿಮ್ ಆಗಿದೆ ನೋಡಿ. ಇದನ್ನು ನೀಟಾಗಿ ನಿಲ್ಲಿಸ್ಕೊಂಡು ಅದು ಮೊದಲು ಯಾವ ಥರ ಇತ್ತಲ್ಲ ಅದೇ ಥರ ಇಲ್ಲಿ ಬುಡದಲ್ಲಿ ಸ್ಟ್ರೈಟ್ ನಿಲ್ಲಿಸ್ಕೊಂಡು ಆಮೇಲೆ ನಾವು ಇದನ್ನು ಹೇಗೆ ಬೇಕಾದ್ರೆ ತಂತಿ ಕಟ್ಟಿ ಈ ಥರ ಬಗ್ಗಿಸ್ಕೊಂಡು ಹೀಗೆ ಬಗ್ಗಿಸ್ಕೊಂಡು ಶೇಪೆಲ್ಲ ಮಾಡ್ಕೋಬೋದು. ಈಗ ಇಲ್ಲಿ ನಮಗೆ ಮತ್ತೆ ಈಗ ರೀಪ್ಲೇಸ್ ಮಾಡಿದಾಗ ಟೈಟಾಗಿ ಒಳಗಡೆ ಹೋದಾಗ ಈ ಮಣ್ಣು ಮತ್ತೆ ಸೇರಿಕೊಂಡಾಗ ಬೇಗ ಬೇಗ ರೂಟ್ ಸೆಟ್ ಆಗುತ್ತದೆ.
ಈ ಗಿಡ ಲೂಸ್ ಇದ್ದಷ್ಟು ಏನಾಗುತ್ತೆ, ಬೇರು ಬಿಟ್ಕೊಳ್ಳಲ್ಲ, ಬೇಗ ಚಿಗುರಲ್ಲ, ಹಾಗಾಗುತ್ತೆ. ಹೀಗೆ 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 ಅಲ್ಲಾಡ್ತಾ ಇರುತ್ತಲ್ವ ಈಗ ನೆಟ್ಟಾಗ, ಇದನ್ನು ಆದಷ್ಟು ಟೈಟ್ ಮಾಡಿಕೊಂಡು ಇದೆಲ್ಲ ಇಲ್ಲೆಲ್ಲ ಹೀಗೆ ಗಟ್ಟಿ ಒತ್ಕೋಬೇಕು. ಹೀಗೆ ಸಾಧ್ಯ ಆದರೆ ಅದು ಮತ್ತೆ ಚಿಗುರೋ ತನಕ ನಾವು ಸ್ವಲ್ಪ ಭಾರನೂ ಹೇರಿ ಇಡ್ಬೋದು. ನೋಡಿ ಹೀಗೆ ಹೀಗೆ ಮಣ್ಣು ಫಿಲಪ್ ಮಾಡಿಕೊಂಡು ಇಲ್ಲೆಲ್ಲ ಸ್ವಲ್ಪ ಈ ಕಡೆ ಸುತ್ತಲೂ ಸ್ವಲ್ಪ ಖಾಲಿ ಇರಲಿ, ಯಾಕಂದರೆ ದಿನ ನಾವು ನೀರು ಫುಲ್ಲೇನು ಹಾಕಲ್ಲ. ಈಗ ಹೇಗೂ ಮಳೆಗಾಲ ಇದ್ದಾಗ ತೇವಾಂಶ ಇದ್ದೇ ಇರುತ್ತೆ ಇದು. ಇದನ್ನು ಬುಡನ ನಾವು ಟೈಟ್ ಮಾಡ್ಕೊಬೇಕು. ಟೈಟ್ ಮಾಡಿಕೊಂಡು ಇದು ಮತ್ತೆ ಎಲ್ಲ ಚಿಗುರು ಬರೋ ತನಕ ಹೆಚ್ಚಿಗೆ ಗಿಡನ ಅಲ್ಲಾಡ್ಸೋಕ್ಕೆ ಹೋಗ್ಬಾರ್ದು ನಾವು. ಈ ಥರ ಇವಾಗ ಇನ್ನೂ ಸುಮಾರಿದೆ ನೋಡಿ. ಇವಾಗ ಸಪೋಟ, ಒಂದು ಕಾಡು ಸಪೋಟ ಮಾಡಿದ್ದೀನಿ. ಆಮೇಲೆ ಇದೆಲ್ಲ ಪುಟ್ಟ ಪುಟ್ಟದು ಹೀಗೆ ಬೋಳಿದ್ದಾಗ ಸ್ವಲ್ಪ ಇದೇ ಮಣ್ಣನ್ನು ಈ ಥರ ಹೆಂಟೆ ಮಾಡ್ಕೊಂಬಿಟ್ಟು ಇಲ್ಲಿಗೆ ಹೀಗೆ ಮಣ್ಣನ್ನೇ ಮೇಲ್ಗಡೆ ಏನು ಕಟ್ಟಿಂಗ್ ಮಾಡಿರ್ತೀವಿ ಬೋಳಿರುತ್ತಲ್ಲ ಅಲ್ಲಿಗೆ ಈ ಥರ ಮಣ್ಣು ಹೆಂಟೆನ ಗಟ್ಟಿ ಇಟ್ವಿ ಅಂದರೆ ಬೇಗ ಚಿಗುರುಕೊಳ್ಳುತ್ತದೆ. ಹಾಗೆ ಇಲ್ಲೆಲ್ಲ ನೋಡಿ ಇದ್ರದ್ದು ಕಟ್ಟಿಂಗ್ ಎಲ್ಲ ಇದ್ರಲ್ಲಿ ಚುಚ್ಚಿ ಚುಚ್ಚಿ ಇಟ್ಟಿರ್ತೀನಿ. ಸಣ್ಣದಾದಾಗ ಈ ಥರ ಎಲ್ಲ ಚುಚ್ಚಿ ಚುಚ್ಚಿ ಇಟ್ಟಿರ್ತೀನಿ. ಇಲ್ಲಿ ಚಿಗುರು ಬಂದಮೇಲೆ ನಾನು ಬೇರೆ ಗಿಡಕ್ಕೆ ಬೇರೆ ಒಂದು ಪಾಟಿಗೆ ಹಾಕ್ತೀನಿ. ಈ ಥರ ಪಾಟಲ್ಲೆಲ್ಲ ಸಣ್ಣ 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 ಕಟ್ಟಿಂಗ್ ಎಲ್ಲ ಚುಚ್ಚಿಟ್ಕೊಂಡಿರ್ತೀನಿ ನೋಡಿ. ಎಲ್ಲ ಆಗಲೇ ಚಿಗುರುತ್ತಾ ಇದೆ ಅದೆಲ್ಲ ನೋಡಿ. ಇದಕ್ಕೆಲ್ಲ ಈ ಥರ ಬಿಳಲು. ಈಗ ಒಂದು ದೊಡ್ಡದು 36 ವರ್ಷದ ಆಲದ ಮರದ್ದು ತೋರಿಸಿದ್ನಲ್ಲ, ಅದು ಎಲ್ಲ ನೀಟಾಗಿ ಟ್ರಿಮ್ಮಾಗಿ ಆಗಲೇ ಇವಾಗ ಅದು ತನ್ನ ಪಾಟಲ್ಲಿ ಕೂತ್ಕೊಂಡಿದೆ ನೋಡಿ. ಅದು ನೋಡಿ ಈಗ ಹೇಗೆ ತನ್ನ ಪಾಟೊಳಗೆ ಹೋಗಿ ಅದು ಕುತ್ಕೊಂಡಿದೆ. ಇನ್ನೇನು ಒಂದು 15 ದಿನ ತಿಂಗಳಲ್ಲೇ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಆ ಕಟ್ಟು ಮಾಡಿರೋಂಥದಕ್ಕೆಲ್ಲ ಹೀಗೆ ಸ್ವಲ್ಪ ಸಗಣಿ ಮಣ್ಣು ಮಿಕ್ಸ್ ಮಾಡಿ ಎಲ್ಲ ಮೆತ್ತಿಟ್ರೆ ಅಲ್ಲಿ ಯಾವುದೇ ಇನ್ಫೆಕ್ಷನ್ನು ಆಗಲ್ಲ, ಹುಳ ಕೊರಿಯೋದು ಇರುವೆ ಕೊರಿಯೋದು ಏನೂ ಆಗಲ್ಲ, ಬೇಗ ಚಿಗುರುತ್ತೆ ಅದು.
ನೋಡಿದ್ರಲ್ಲ ವೀಕ್ಷಕರೇ, ಬೋನ್ಸಾಯಿ ಬಗ್ಗೆ ಇವತ್ತು ನಾನು ತೋರಿಸಿದಂಥ ವಿಡಿಯೋ, ಹೇಗೆ ಬೋನ್ಸಾಯಿ ಟ್ರಿಮ್ಮಿಂಗ್ ಮಾಡೋದು ಮತ್ತು ಹೇಗೆ ರೀಪ್ಲೇಸ್ ಮಾಡೋದು, ಇದ್ರ ಬಗ್ಗೆ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಹಾಗೆ ನಿಮಗೇನಾದರೂ ಒಂದು ಇದ್ರ ಬಗ್ಗೆ ಕೇಳಬೇಕು ಅಂದರೂ ಕೂಡ ನೀವು ಅಲ್ಲಿ ಕಮೆಂಟ್ ಬಾಕ್ಸಲ್ಲೇ ಕೇಳ್ಬೋದು. ಇಲ್ಲಿಗೆ ನನ್ನ ಇವತ್ತಿನ ಕೆಲಸನೂ ಮುಗಿಸ್ತೀನಿ, ಹಾಗೆ ವಿಡಿಯೋ ಕೂಡ ಮುಗಿಸ್ತೀನಿ. ಇಷ್ಟೊತ್ತು ನನ್ನ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you so much.